ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನದು ಫೈನಲಿ ಲಕ್ಷ್ಮಿ ಕೀರ್ತಿಯ ಶ್ರದ್ಧಾಂಜಲಿ ದಿನನೇ ಕಾವೇರಿಗೆ ಸಮರ ಸಾರ್ತಾಳ. ಏನಾಗ್ತದೆ ಈ ಕಡೆ? ಲಕ್ಷ್ಮಿಗೆ ಕೀರ್ತಿಯಿಂದ ಸಾಕ್ಷಿ ಸಿಕ್ಕೇ ಬಿಡುತ್ತಾ? ಕೀರ್ತಿ ಲಕ್ಷ್ಮಿ ಮುಂದೆ ಒಂದು ಸಾಕ್ಷಿ ಕೊಟ್ಟೇ ಬಿಡ್ತಾಳ. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾರುಣ್ಯವರು ಇದಕ್ಕೆಲ್ಲ ಕಾರಣ ಕಾವೇರಿನೇ ಅಂತ ಎಲ್ಲರ ಮುಂದೆ ರಾಜು ರೋಷವಾಗಿ ಹೇಳ್ತಾರೆ. ಜೊತೆಗೆ ಈ ಕಾವೇರಿಗೆ ಯಾರೂ ಕೂಡ ಬೇಕಾಗಿಲ್ಲ, ಲಕ್ಷ್ಮಿ ನಿನ್ನೂ ಅಷ್ಟೇ, ನೀನು ಕೂಡ ಅವಳಿಗೆ ಬೇಕಾಗಿಲ್ಲ, ಎಲ್ಲ ಬರೀ ಸೊಸೆ ಅಂತ ನಾಟಕ ಮಾಡ್ತಿದ್ದಾಳೆ ಅಷ್ಟೇ. ಅವಳಿಗೆ ಬೇಕಾಗಿರೋದು ಜಸ್ಟ್ ವೈಷ್ಣವ್ ಮಾತ್ರ. ನೋಡು ವೈಷ್ಣವ್ ನಿನ್ನನ್ನು ಪ್ರೀತಿ ಅಂತಾನೆ ಕೊಂದು ಹಾಕ್ಬಿಡ್ತಾಳೆ ಅಂತ ಪಾಪಿ ಇವಳು, ಇವಳನ್ನ ಯಾರು ಕೂಡ ನಂಬೇಡಿ ಅಂತಾನೆ ಪೊಲೀಸವ್ರ ಜೊತೆ ಹೇಳಿ ಹೋಗ್ತಾ ಇದ್ರೆ ಲಕ್ಷ್ಮಿ ಹೋಗಿದ್ದೆ ಕಾರುಣ್ಯ ಅವ್ರನ್ನ ಅಪ್ಕೊಂಡು, ಆಂಟಿ ನಾನು ನಿಮಗೆ ಕೀರ್ತಿನ ಕರ್ಕೊಂಡು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಆದರೆ ಮಾತನ್ನ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಆದರೆ ಕೀರ್ತಿಯವರ ಸಾವಿಗೆ ಖಂಡಿತ ನ್ಯಾಯವನ್ನ ಕೊಡ್ಸೇ ಕೊಡಿಸ್ತೀನಿ, ಕೀರ್ತಿಯವ್ರನ್ನ ಈ ಒಂದು ಸ್ಥಿತಿಗೆ ಯಾರು ಕಾರಣನೂ ಅವ್ರನ್ನ ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿದಾಗ ಅದಕ್ಕೆ ನೀನು ಕಷ್ಟ ಪಡ್ಬೇಕಾಗಿಲ್ಲ ಲಕ್ಷ್ಮಿ, ಇಂಥ ಜಾಗದಲ್ಲಿ ನನ್ನ ಮಗಳು ಡೈರಿ ಇದೆ, ಅಲ್ಲಿ ಹೋಗಿ ನೋಡಿದ್ರೆ ಯಾರು ಏನು ಎಲ್ಲವೂ ಕೂಡ ಗೊತ್ತಾಗ್ಬಿಡತ್ತೆ ಅಂತ ಹೇಳ್ತಾರೆ. ತಕ್ಷಣ ಲಕ್ಷ್ಮಿಗೂ ಕೂಡ ಅಂದು ಕೀರ್ತಿ ಡೈರಿ ಬರೆಯುತ್ತಿದ್ದುದು ನೆನಪಾಗುತ್ತೆ. ಆದ್ರೆ ಇದು ಯಾರಿಗೂ ಗೊತ್ತಾಗ್ತಿಲ್ಲ ಇವರಿಬ್ಬರ ನಡುವೆ ನಡೆದ ಗುಟ್ಟೇನು ಅಂತಕ್ಕಂಥದ್ದು. ತದನಂತರ ಇಲ್ಲಿ ಕಾರುಣ್ಯ ಅವರು, ನೀನೇ ಲಕ್ಷ್ಮಿ, ನನ್ನ ಮಗಳನ್ನ ನಂಬಿದ್ದು ಅಂದಮೇಲೆ ನೀನು ಮಾತ್ರ ನನ್ನ ಮಗಳ ಸಾವಿಗೆ ನ್ಯಾಯ ಕೊಡ್ಸೋಕೆ ಸಾಧ್ಯ ಅಂತ ಹೇಳ್ತಾರೆ. ತದನಂತರ ತಿರುಗಿ ನೋಡಿದ್ರೆ ಆಲ್ರೆಡಿ ಕಾವೇರಿ ಅವರು ಹೊಸ ನಾಟಕ ಶುರುವಾಗಿದೆ. ಕೀರ್ತಿ, ನಿನ್ನಿಂದ ನನ್ನಿಂದಾನೇ ನೀನು ಸತ್ತೋಗ್ಬಿಟ್ಟಿಯಲ್ಲ ಕೀರ್ತಿ, ನಾನು ಆ ಜಾತಕದ ವಿಷಯನ ನಿನ್ಗೆ ಹೇಳ್ದೆ ಇದ್ದಿದ್ರೆ ಇಂಥ ಸ್ಥಿತಿನೇ ನಿನಗೆ ಬರ್ತಿರ್ಲಿಲ್ಲ. ಒಂದ್ ರೀತಿ ನಿನ್ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟಿಯಲ್ಲಮ್ಮ, ಬದುಕದಷ್ಟು ದಿನ ಕೂಡ ಪ್ರೀತಿ ಪ್ರೀತಿ ಅಂತಾನೆ ಪ್ರೀತಿ ಹೆಸರಲ್ಲಿ ಸತ್ತೋಗ್ಬಿಟ್ಟಿಯಲ್ಲ ಅಂತ ಹೇಳ್ತಾ ಇದ್ರೆ ಈ ಕಡೆ ಇದೇನಪ್ಪ ಇದು ಹೊಸ ನಾಟಕ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಲಕ್ಷ್ಮಿ ಎಲ್ಲ ಫೋನನ್ನ ಒಡ್ದಾಕಿ ಇದ್ದಂಥ ಒಂದು ಪ್ರೂಫ್ನ ಕೂಡ ಹಾಳು ಮಾಡಿದ್ರು. ಆದ್ರೆ ಇವತ್ತು ನೋಡಿದ್ರೆ ಆಲ್ರೆಡಿ ಈ ನಾಟಕ ಅಂತ ಅನ್ಕೋತಿದ್ದಾಗೆ ಆ ಕಡೆ ವೈಷ್ಣವಮ್ಮ, ಕಣ್ಣೀರು ಹಾಕ್ಬೇಡಮ್ಮ, ಎಲ್ಲ ಕೂಡ ಸರಿ ಹೋಗುತ್ತೆ, ಅಳಬೇಡ ನೀನು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ. ಕೀರ್ತಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ, ಆದ್ರೆ ಅವಳ ಸಾವಿಗೆ ನೀನ್ ಕಾರಣ ಅಂತ ಯಾಕೆ ಅನ್ಕೋತೀಯ? ನೀನು ಗೊತ್ತಿತ್ತ ಈ ರೀತಿ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ ಅಲ್ವಾ, ಸುಮ್ನಿರಮ್ಮ ಅಂತ ಸಮಾಧಾನ ಮಾಡ್ತಿದ್ರೆ ಆಲ್ರೆಡಿ ಕೀರ್ತಿ ಚಿತನ ನೋಡಿದ್ದ ಕೆಟ್ಟ ನಗಿಯನ್ನ ಬೀರ್ತಿದ್ದಾರೆ ಕಾವೇರಿ. ಇದು ಲಕ್ಷ್ಮಿ ಕಣ್ಗೆ ಕಾಣಿಸೇ ಬಿಡ್ತು. ಲಕ್ಷ್ಮಿ ಒಂದ್ ಕ್ಷಣ ಶೇಕ್ ಆಗೋದ್ರ ಜೊತೆಗೆ ಶಾಕ್ ಆಗ್ತಾರೆ. ತದನಂತರ ಮನೆಯಲ್ಲಿ ವೈಷ್ಣವ್ ತನ್ನ ಪ್ರೀತಿ ಲಕ್ಷ್ಮಿನ ನೆನಪು ಮಾಡ್ಕೊಂಡಿದ್ದೆ ಕಣ್ಣೀರು ಹಾಕ್ತಿದ್ದಾರೆ. ಕಳೆದಂತ ಕ್ಷಣಗಳು ಅಂದು ಬಂದು ಸತ್ಯ ಹೇಳಿದ್ದು ಇದೇ ವಿಷಯನ ಲಕ್ಷ್ಮಿಗೂ ಹೇಳಿದ್ದೀನಿ ಅಂದಿದ್ದು. ನಿನ್ ಜೀವಕ್ಕೆ ಅಪಾಯ ಇದೆ ಅಂದಾಗ ನಿನ್ ಜೀವ ಉಳಿಸೋದಕ್ಕಿಂತ ನನ್ನ ತ್ಯಾಗ ದುಡ್ದು ಅಂತ ಅನ್ನಿಸ್ಲಿಲ್ಲ ವೈಶ್ ಅಂತ ಹೇಳ್ತಿದ್ದಾಗೆ ಮಕ್ದುಮ್ಮೆ ಸುಳ್ಳು ಅಂತ ಹೇಳಿ ಕೆನ್ನೆಗೆ ಬಾರಿಸಿದ್ದು ಎಲ್ಲವೂ ನೆನಪಾಗಿದೆ. ಮತ್ತಷ್ಟು ದುಃಖಿತನಾಗ್ತಿದ್ದಾರೆ ವೈಷ್ಣು.
ನಂತರ ಆ ಕಡೆಯಿಂದ ಲಕ್ಷ್ಮಿ ಬಂದಿದ್ದೆ, ದಯವಿಟ್ಟು ಜೋರಾಗಿ ಹತ್ಬಿಡಿ, ನಿಮ್ಮ ಮನಸ್ಸಿನ ಭಾರ ಕಡಿಮೆ ಆಗತ್ತೆ ಅಂತ ಹೇಳ್ತಾಳೆ. ಜೊತೆಗೆ ಎಲ್ಲ ಕೀರ್ತಿ ನಂಗೆ ತುಂಬ ಇರಿಟೇಟ್ ಮಾಡಿರ್ಬಹುದು, ಆದರೆ ಯಾವಾಗಲೂ ಕೂಡ ಪ್ರೀತಿ ಪ್ರೀತಿ ಅನ್ಕೊಂಡು ಪ್ರೀತಿ ಜೊತೆಲೇ ಸತ್ತೋಗ್ಬಿಟ್ಲು. ಯಾವಾಗಲೂ ಒಂದು ಮಾತು ಹೇಳ್ತಿದ್ರು, ನೀನಿಲ್ಲ ಅಂದರೆ ನಾನು ಖಂಡಿತ ಬದುಕೋದಿಲ್ಲ ಅಂತ. ಅದನ್ನೇ ನಿಜ ಮಾಡಿಬಿಟ್ಲು. ಚಿಕ್ಕದ್ರಿಂದ ನನಗೆ ಫ್ರೆಂಡ್ ಆಗಿ, ವೆಲ್ವಿಷರ್ ಆಗಿ, ಬೆಸ್ಟ್ ಫ್ರೆಂಡ್ ಆಗಿ, ಲವರ್ ಆಗಿ ಎಷ್ಟೋ ಸಮಯ ಕ್ಷಣಗಳನ್ನ ಕಳೆದಿದ್ದೀವಿ. ಇತ್ತೀಚೆಗೆ ಅವಳು ನನ್ನನ್ನು ತುಂಬ ಇರಿಟೇಟ್ ಮಾಡ್ತಿದ್ರು ಕೂಡ ಈಗ ಅವಳು ನನ್ನ ಜೀವನದಲ್ಲೇ ಇನ್ನು ಅವಳ ಮುಖನ ನೋಡೋಕ್ಕಾಗೋದಿಲ್ಲ ಅನ್ನೋದನ್ನ ನೆನಪು ಮಾಡಿಕೊಂಡ್ರೆ ಖಂಡಿತ ಅದು ಯಾವುದನ್ನು ಕೂಡ ಸಹಿಸ್ಕೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಹೇಳ್ತಿದ್ರೆ ಇಲ್ಲಿ ಲಕ್ಷ್ಮಿ ಸಮಾಧಾನ ಮಾಡ್ತಿದ್ದಾಳೆ. ಅದ್ರ ನಡುವೆ ಕಾವೇರಿ ಬಂದಿದ್ದೆ ಇವರಿಬ್ಬರ ಬಾಂಧವ್ಯನ ನೋಡಿ ಉರ್ಕೋತಾ ಇದ್ದಾರೆ. ಅಷ್ಟರಲ್ಲಿ ಅಜ್ಜಿ ಕೂಡ ಬರ್ತಾರೆ. ನೋಡಿದ್ದೆ ನೋಡಿದ್ಯಾ ಕಾವೇರಿ, ನನ್ನ ಮಗನ್ ಸಮಾಧಾನ ಮಾಡ್ಬೇಕು ಅಂತ ಬಂದ್ಯಲ್ಲ, ಅವಳು ಹೆಂಡ್ತಿ ಎಲ್ಲಾನು ಕೂಡ ಮಾಡ್ತಿದ್ದಾಳೆ, ನಮ್ಗೇನಿಲ್ಲಿ ಕೆಲಸ ಬಾ ಅಂತಂದ್ರೆ ಈ ಕಡೆ ಪುಟ ಅಂತ ಹೇಳಿ ಹೋಗೇ ಬಿಡ್ತಾರೆ ಕಾವೇರಿಯವರು. ಪುಟ್ಟ ಅಲ್ಲಿ ಊಟಕ್ಕೆ ರೆಡಿ ಆಗಿದೆ, ಅದಕ್ಕೆ ಕರಿಯೋಕ್ ಬರೋಣ ಅಂತ ಬಂದೆ ಇಲ್ಲಿಗೆ, ಬನ್ನಿ ಊಟಕ್ಕೆ ಅಂತದಾಗಿ, ಇಲ್ಲಮ್ಮ ನಂಗೆ ಹೊಟ್ಟೆಗೆ ಊಟ ಸೇರೋದಿಲ್ಲ ಬೇಡ ಅಂತ ವೈಷ್ಣವಿ ಹೇಳಿದ್ರೆ, ಅದು ಹೇಗೆ ನೀವು ಮಾಡೋದಿಲ್ಲ, ನಾನು ಹೋಗಿ ಬಿಸಿ ಮಾಡ್ತೀನಿ, ಊಟ ಮಾಡಬೇಕು ಅಷ್ಟೇ ಅಂತ ಲಕ್ಷ್ಮಿ ಹೋಗ್ತಾಳೆ. ನಂತರ ಇಲ್ಲಿ ಕಾವೇರಿಯವರು ವೈಷ್ಣವ್ಗೆ, ನೋಡು ವೈಷ್ಣವ್, ಇಲ್ಲಿ ನೀನು ಪದೇ ಪದೇ ಕೀರ್ತಿ ಹೆಸರನ್ನ ಲಕ್ಷ್ಮಿ ಮುಂದೆ ಹೇಳ್ಬೇಡ ಅಂತ ಹೇಳ್ಕೊಡ್ತಾರೆ. ನಂತರ ಈ ಕಡೆ ಕಾವೇರಿ ಅವರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ನನ್ನ ದಾರಿಗೆ ಬರ್ಬೇಡ ಅಂದೆ, ಆದ್ರೆ ನನ್ನ ದಾರಿಗೆ ಮುಳುವಾಗಿ ಇವತ್ತು ದೇವ್ರ ಪಾದಕ್ಕೆ ಹೋಗಿದ್ಯಾ, ಮೂರು ಹಕ್ಕಿ ಹೊಡೆದಾಕ್ಬಿಟ್ಟಿದ್ದೀನಿ ನಾನು ಅಂತ ಹೇಳಿ ಖುಷಿ ಪಡ್ತಿದ್ದಾರೆ ಈ ಕಡೆ ಕಾವೇರಿ ಅವರು. ಎಲ್ರು ಕೂಡ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿಬೇಕು ಅಂತ ಅನ್ಕೊಂಡ್ರೆ ನಾನು ಸಂಹಾರ ಸರ್ವನಾಶನೆ ಮಾಡ್ಬಿಟ್ಟಿದ್ದೀನಿ. ಶಭಾಷ್ Kaveri, I love you, you are so intelligent ಅಂತ ತನ್ನನ್ನು ತಾನೇ ಹೊಗಳು ಕೂತಿದ್ದಾರೆ. ನೆಮ್ಮದಿಯಾಗಿ ನಿದ್ರೆ ಕೂಡ ಮಾಡೋಕ್ ಬಿಡ್ತಿರ್ಲಿಲ್ಲ ನೀನು, ಆದ್ರೆ ಇವತ್ತು ನೆಮ್ಮದಿಯಾಗಿ ಮಲ್ಕೋಬಹುದು ಅಂತ ಹೇಳಿ ಖುಷಿ ಪಡ್ತಾ ಟಿವಿನ ಆನ್ ಮಾಡ್ತಾ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರೆ ಈ ಕಡೆ ಲಕ್ಷ್ಮಿ ಬರ್ತಾಳೆ. ನೋಡಿದ್ರೆ ಶಾಕ್ ಆಗ್ತಿದ್ದಾಳೆ, ಇದೇನಪ್ಪ ಇದು, ಮನೇಲಿ ಎಲ್ಲರೂ ಕೂಡ ಕೀರ್ತಿ ಅವರ ನೋವಿನಲ್ಲಿದ್ರೆ ಈ ಅತ್ತೆ ನೋಡಿದ್ರೆ ಈ ರೀತಿ ಡ್ಯಾನ್ಸ್ ಮಾಡ್ತಿದಾರ ಅಂತ ಅನ್ಕೋತಿದ್ದಾಗೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಕಾವೇರಿ ಕೀರ್ತಿನ ನೋಡ್ಬಿಡ್ತಾರೆ, ಅಕ್ಕ ಲಕ್ಷ್ಮಿನ ನೋಡ್ಬಿಡ್ತಾರೆ. ನೋಡಿದ್ರೆ ಲಕ್ಷ್ಮಿ ಬರ್ತಾಳೆ ಈ ಕಡೆ, ಅದು ನನ್ಗೆ ಸ್ಟ್ರೆಸ್ ಆದಾಗ ಮ್ಯೂಸಿಕ್ ಕೇಳೋದು ಅಭ್ಯಾಸ ಅಂತ ಹೇಳ್ತಿದ್ರೆ ಖಂಡಿತ ಅತ್ತೆ ನಾನೇನು ಕೂಡ ಕೇಳಿಸ್ಕೊಳ್ಳಿಲ್ಲ, ಖಂಡಿತ ಮ್ಯೂಸಿಕ್ ಕೇಳೋದ್ರಿಂದ ಮನಸ್ಸು ನಿರಾಳ ಆಗತ್ತೆ ಅಂದ್ರೆ ಖಂಡಿತ ಕೇಳಿ ಅಂತ ಹೇಳ್ತಾಳೆ. ಅಯ್ಯೋ ನಾನೇ ಹೋಗಿ ಸಿಕ್ಕಾಕೊಂಡಲ್ಲ, ಜಸ್ಟ್ ಮಿಸ್ ಅಷ್ಟೇ, ಇಲ್ಲ ನೋಡಿದಿದ್ರೆ ನನ್ನ ಇಷ್ಟೊತ್ತಿಗೆ ಸಾವಿರ ಕ್ವೆಶನ್ ಕೇಳ್ತಿದ್ಲು ಅಂತ. ಆದ್ರೆ ಇಲ್ಲಿ ಲಕ್ಷ್ಮಿಗೆ ಎಲ್ಲ ಕೂಡ ಗೊತ್ತಾಗ್ತದೆ, ಬಟ್ ನೇರ ನೇರವಾಗಿ ಯುದ್ಧಕ್ಕೆ ಹೇಳಿದ್ರೆ ನೋ ಯೂಸ್ ಅಂತ ಅರ್ಥ ಆಗಿರೋದ್ರಿಂದಾಗಿ ಇಲ್ಲಿ ಸೈಲೆಂಟ್ ಆಗಿ ಯುದ್ಧ ಸಾರೋಕೆ ಲಕ್ಷ್ಮಿ ಸಿದ್ಧವಾಗಿದ್ದಾಳೆ. ಹಾಗಾಗಿ ಏನು ಕೂಡ ಕೇಳಿಸ್ಕೊಂಡೇ ಇಲ್ಲ ಅಂತಿದ್ದಾಳೆ. ಜೊತೆಗೆ ಈ ಕಡೆ ಕಾವೇರಿ ಅವರು ಪಾಪ ಕೀರ್ತಿಗೆ ಯಾರಿದ್ದಾರೆ, ಅಮ್ಮನೂ ಇಲ್ಲ ಮನೇಲಿ, ಅಪ್ಪನೂ ಕೂಡ ಫೋರಿನಲ್ಲಿದ್ದಾರೆ, ಯಾರಿಗೂ ಇಂಥ ಸಾವು ಬರಬಾರ್ದು, ಹಾಗಾಗಿ ನಾವೇ ಸ್ವಲ್ಪ ಶ್ರದ್ಧಾಂಜಲಿ ಅರ್ಪಿಸೋಣ ಅಂತ ಈ ವಿಷಯನ ವೈಷ್ಣವ್ಗೆ ಹೇಳೋಕ್ಕಾಗ್ಲಿಲ್ಲ. ನೀನೇ ವಿಷಯನ ತಿಳಿಸ್ಬಿಡು ಲಕ್ಷ್ಮಿ ಅಂತ ಕಾವೇರಿ ಅವರು ಲಕ್ಷ್ಮಿಗೆ ಹೇಳ್ತಿದ್ದಾಗೆ, ಏನಪ್ಪಾ ಇದು, ಇದ್ಯಾವ್ದಿದು ಹೊಸ ನಾಟಕ, ಇಷ್ಟೊತ್ತು ಡ್ಯಾನ್ಸ್ ಮಾಡ್ತಾ ಖುಷಿಯಾಗಿದ್ರು, ಅಲ್ಲಿ ಕೆಟ್ಟ ನಗುವನ್ನ ಬೀರಿದ್ರು, ಆದ್ರೆ ಈಗ ಆಲ್ರೆಡಿ ಲಕ್ಷ್ಮಿ ಮೇಲೆ ಪ್ರೀ ಕೀರ್ತಿ ಮೇಲೆ ಪ್ರೀತಿ ಇರುವಾಗೆ ನಟನೆ ಮಾಡ್ತಿದ್ದಾರೆ. ಏನಪ್ಪ ಆಯ್ತು ಅಂತ ಅನ್ಕೊಂಡಿದ್ದೆ, ಫೋನನ್ನ ಕೊಟ್ಟು ಅಲ್ಲಿತ್ತು ಅಂತ ಹೇಳಿ ತನ್ನ ರೂಮಿಗೆ ಬರ್ತಿದ್ದಾಗೆ ಖಂಡಿತ ಇಲ್ಲ. ಅತ್ತೆ ಯಾಕೆ ಇಷ್ಟು ನಾಟಕ ಮಾಡ್ತಿದ್ದಾರೆ, ಕ್ಷಣಕ್ಕೊಂದು ನಾಟಕ ಮಾಡ್ತಿದ್ದಾರೆ, ಯಪ್ಪ ಏನು ಈ ರೀತಿ ನಾಟಕನ ಒಂದು ಕ್ಷಣದಲ್ಲಿ ಇರುವ ಹಾಗೆ ಮತ್ತೊಂದು ಕ್ಷಣದಲ್ಲಿ ಇರುವುದಿಲ್ಲ. ಖಂಡಿತ ಕೀರ್ತಿ ಮತ್ತೆ ಅತ್ತೆ ನಡುವೆ ಏನೋ ಒಂದು ಗೊಂದಲ ಇದ್ರೂ ಇರಬಹುದು, ಇಲ್ಲ ಇರುವುದಂತೂ ಶತಸಿದ್ಧ ಅಂತ ಹೇಳಿ ಲಕ್ಷ್ಮಿ ಡಿಸೈಡ್ ಮಾಡೇ ಬಿಡ್ತಾಳೆ. ಆದ್ರೆ ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಇಲ್ಲ ಇದ್ರ ಹಿಂದೆ ಏನೋ ಇದೆ, ಕಾವೇರಿಯವರ ಸಾವಿಗೂ ಇವ್ರಿಗೂ ಏನೋ ಇರಬಹುದು, ಅವತ್ತು ಅದಕ್ಕೋಸ್ಕರನೇ ನಮ್ಮನ್ನ ದಾರಿ ತಪ್ಪಿಸಿರಬಹುದು ಅಂತ ಹೇಳಿ ಲಕ್ಷ್ಮಿ ಯೋಚನೆ ಮಾಡ್ತಿದ್ದಾಳೆ. ಫೈನಲಿ ನೇರ ನೇರ ಯುದ್ಧಕ್ಕೆ ಇಳಿದೆ ಶೀತಲ ಸಮರ ನಡೀತದೆ ಲಕ್ಷ್ಮಿ ಮತ್ತೆ ಕಾವೇರಿ ನಡುವೆ. ಶ್ರದ್ಧಾಂಜಲಿ ಅರ್ಪಿಸೋಕೆ ಎಲ್ಲ ರೀತಿಯ ಸಿದ್ಧತೆ ಬೆಳ್ಳಂ ಬೆಳಗ್ಗೆನೆ ಲಕ್ಷ್ಮಿ ಮಾಡಿದಾಳೆ. ಎಲ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ, ಎಲ್ರೂ ಕೂಡ ಒಳ್ಳೇದಾಗ್ಲಿ, ಬದುಕಿರೋ ತನಕ ಪ್ರೀತಿ ಪ್ರೀತಿ ಅಂತಾನೆ ಇದ್ಲು ಅಂತ ಹೇಳಿ ಲಕ್ಷ್ಮಿ ಕಾ ಕೀರ್ತಿಯ ಒಂದು ಸಾವಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಿದ್ದಾರೆ. ಕೀರ್ತಿಯ ಶ್ರದ್ಧಾಂಜಲಿ ದಿನದಂದೇ ಇಲ್ಲಿ ಲಕ್ಷ್ಮಿ ಒಂದು ತೀರ್ಮಾನಕ್ಕೆ ಬಂದಿದ್ದಾಳೆ. ಇಲ್ಲಿ ಕಾರುಣ್ಯವರು ಹೇಳಿದಾಗೆ ಡೈರಿನ ಹೋಗಿ ನೋಡೋದ್ರ ಮುಖಾಂತರ ಡೈರಿಯಲ್ಲಿರೋ ಸತ್ಯ ಲಕ್ಷ್ಮಿಗೆ ತಿಳಿಯೋ ಎಲ್ಲ ರೀತಿ ಸಾಧ್ಯತೆ ಇದೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಶ್ರದ್ಧಾಂಜಲಿ ದಿನಾನೇ ಕೀರ್ತಿ ಮನೆಗೆ ಹೋಗಿ ಕೀರ್ತಿ ಡೈರಿ ನೋಡ್ತಾಳ, ಕೀರ್ತಿನೇ ಎದುರು ಬಂದು ಎಲ್ಲ ಸತ್ಯವನ್ನ ತಿಳಿಸ್ತಾಳ. ಖಂಡಿತ ಕೀರ್ತಿ ಡೈರಿನೇ, ಡೈರಿ ಅಂದ್ರೇನೆ ಅವರೇ ಕಣ್ಮುಂದೆ ಬಂದು ಓದ್ದಾಗಿರತ್ತೆ, ಅದಕ್ಕೋಸ್ಕರನೇ ಕೀರ್ತಿನೇ ಬಂದು ಲಕ್ಷ್ಮಿಗೆ ಎಲ್ಲ ಸತ್ಯ ಹೇಳ್ತಾಳೆ ಅಂತ ಹೇಳುದು. ಹಾಗಿದ್ರೆ ಇಲ್ಲಿ ಕಾವೇರಿಯವರು ಆಟಕ್ಕೆ ಫುಲ್ ಸ್ಟಾಪ್ ಇಡೋಕೆ ಇಲ್ಲಿ ಲಕ್ಷ್ಮಿ ಸಿದ್ಧವಾಗ್ತಾಳ. ಈ ಕಡೆ ಕಾವೇರಿ ಅವ್ರಿಗೆ ಖಂಡಿತ ಆ ಒಂದು ಶ್ರದ್ಧಾಂಜಲಿ ದಿನ ಏನೋ ಆಗತ್ತೆ ಏನಾಗುತ್ತೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಕಾವೇರಿಗಿಲ್ಲ. ಹಾಗಿದ್ರೆ ಸಿಡ್ತತ್ತ ಲಕ್ಷ್ಮಿ ಕಾವೇರಿಗೆ ಭೂತ ಬಿಡಿಸೋದಂತೂ ಶತು ಸಿದ್ಧ. ಆಗಿದ್ರೆ ಏನಾಗುತ್ತೆ ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಒಂದು ನಾವು ವಿಡಿಯೋಗೆ ವೇಟ್ ಮಾಡಿ.